Hello, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಸೂಪರಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ತೆಳುಗಿರೋ ಸೀರೆಗೆ ಆಯಿಲ್ ಬಿದ್ದರೆ ಯಾವ ರೀತಿಯಾಗಿ ಅದನ್ನು ಹೋಗ್ಸೋದು ಅಂತ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಸ್ವಲ್ಪ ಜನಕ್ಕೆ ಗೊತ್ತಿದೆ, ಬಟ್ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಸೊ ಹಂಗಾಗಿ ನಾನು ತೋರಿಸ್ತಾ ಇದ್ದೀನಿ. ಹಾಂ ನೋಡಿ, ಇಲ್ಲಿ ಸೀರೆಯಲ್ಲಿ ಯಾವ ರೀತಿಯಾಗಿ ಎಣ್ಣೆ ಆಗಿದೆ ಅಂತ ಕಾಣ್ತಾ ಇರ್ಬೋದು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇರ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನೀವು ನೋಡ್ತಾ ಇರ ಇಲ್ಲಿ ಸೀರೆಗೆ ಯಾವ ರೀತಿ ಎಣ್ಣೆ ಆಗಿದೆ ಅಂತ. ಸೊ ನಾನು ಅದಕ್ಕೆ ಎಣ್ಣೆ ಆಗಿರೋದ್ರಿಂದ ಅದು ಯಾವ ರೀತಿಯಾಗಿ ಹೋಗ್ಸೋದು ಅಂತ ಅಂದರೆ, ಜಸ್ಟ್ ನಿಮ್ಮ ಮನೆಯಲ್ಲಿ ಪೌಡರ್ಗಳು ಇದ್ದೇ ಇರುತ್ತೆ. ಅದು ಮಕ್ಳಿಗೆ ಹಾಕೋ ಪೌಡರ್ ಆಗಿರ್ಬೋದು, ಪಾಂಡ್ಸ್ ಆದರೂ ಆಗಿರ್ಬೋದು, ಹಿಮಾಲಯ ಆಗಿರ್ಬೋದು, ಯಾವ ಪೌಡರ್ ಬೇಕಾದರೂ ನೀವು ಯೂಸ್ ಮಾಡ್ಕೊಳ್ಬೋದು. ಪೌಡರಿಂದ ಜಸ್ಟ್ ಸಿಂಪಲಾಗಿ ನಿಮ್ಮ ಬಟ್ಟೆ ಸೀರೆಗೆ ಅಥವಾ ಬಟ್ಟೆಗೆ, ಚೂಡಿದಾರ್ ಟಾಪ್ಸ್ ಆಗಿರ್ಬೋದು, ಯಾವುದಕ್ಕಾದರೂ ಆಗಿರ್ಬೋದು, ಆರಾಮಾಗಿ ಎಣ್ಣೆನ ಹೋಗಿಸ್ಬೋದು. ನೀವೇ ನೋಡ್ತಾ ಇದ್ದೀರಾ ನನ್ನ ಸೀರೆಗೆ ಎಷ್ಟು ಎಣ್ಣೆ ಆಗಿದೆ ಅಂತ. ಬಟ್ ಅದು ಯಾವ ರೀತಿ ಆಯಿತು ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಒಂದು ಲೇಯರ್ ಪೂರ್ತಿ ಆಗೋಗಿದೆ, ಫುಲ್ ಸೀರೆ ಆಗಿಲ್ಲ, ಒಂದು ಲೈನ್ ಪೂರ್ತಿ ಆಗೋಗಿದೆ.
ಇದು ಯಾವಾಗಾಗಿದೆ ಅಂತ ನನಗೆ ಗೊತ್ತೇ ಇಲ್ಲ, ನೋಡಿಕೊಂಡೇ ಇಲ್ಲ. ರೀಸೆಂಟಾಗಂತೂ ಒಂದು ಸೀರೆನೇ ಉಟ್ಟಿಲ್ಲ. ಸೊ
ಸೊ ಅದು ಆಯಿಲ್ ಏನಿರುತ್ತೆ ಅದೆಲ್ಲ ಫುಲ್ಲು ಗಟ್ಟಿ ಗಟ್ಟಿಯಾಗಿ ಅಲ್ಲೇ ಉಳ್ಕೊಳ್ಳುತ್ತೆ, ರಿಮೈನಿಂಗ್ ಪಾರ್ಟ್ಸ್ ಹೊರ್ಟೋಗುತ್ತೆ. ಆಯಿಲ್ ಯಾವ ಜಾಗದಲ್ಲಿ ಜಾಸ್ತಿ ಇದೆ ಅದ್ರಲ್ಲಿ ಮಾತ್ರ ಗಟ್ಟಿ ಗಟ್ಟಿಯಾಗಿದೆ. ನಂದು ಸೀರೆ ಫುಲ್ಲು ರೈಟ್ ಸೈಡ್ ತುದಿಯಿಂದ ಹಿಡಿದು ಲೆಫ್ಟ್ ಸೈಡ್ ತುದಿಯವರೆಗೂ ಆಗೋಗಿತ್ತು. ಸೊ ನಾನು ಅದು
ನಾನು ಫುಲ್ ತುದಿಯವರೆಗೂ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನೋಡ್ಬೋದು ನನ್ನ ಸೀರೆ ಫೋಲ್ಡ್ ಮಾಡಿ ಯಾವ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ ಅಂತ. ಇದು ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಇಟ್ಕೊಂಡ್ರೆ ಸಾಕು. ನಾನು ಸೀರೆ ಫೋಲ್ಡ್ ಮಾಡಿ ನೀಟಾಗಿ ಎತ್ತಿಟ್ಕೊಳ್ತೀನಿ. ನೋಡ್ಬೋದು, ನಿಮಗೆ ಕಾಣ್ತಿದೆ ಅನಿಸುತ್ತೆ ಎಷ್ಟು ಕಡೆ ಆಗಿದೆ ನನ್ನದು ಸೀರೆಗೆ ಆಯಿಲ್ ಅಂತ ಅಂದ್ಬಿಟ್ಟು. ಸೊ ತುಂಬಾ ಆಗೋಗಿತ್ತು. ನಾನು ಸಡನ್ನಾಗಿ ನೋಡಿದ ತಕ್ಷಣ ಶಾಕೇ ಆಗೋಯಿತು, ಏನಿದು ಈ ಥರ ಆಗೋಗಿದೆ ಅಂತ ಅಂದ್ಬಿಟ್ಟು. ಸೊ ನಾನು ಸೀರೆನ ಫೋಲ್ಡ್ ಮಾಡಿ ಇಟ್ಕೊಂಡು ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಅದನ್ನು ನಾನು ಯಾವ ರೀತಿಯಾಗಿ ಹೋಗಿದೆ ಆಯಿಲ್ ಅಂತಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸ್ಯಾರಿನ ಯಾವ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀರಾ ಮಾಡ್ಕೊಂಡು ಇಟ್ಕೊಡ್ತೀರಾ, ನಾನು ಅದೇ ರೀತಿಯಾಗಿ ಸ್ಯಾರಿನ ಫೋಲ್ಡ್ ಮಾಡಿ ಇಟ್ಕೊಡ್ತೀನಿ. ಒಂದು ಟೆನ್ ಮಿನಿಟ್ಸ್ವರೆಗೂ ಇಟ್ಕೊಂಡ್ರೆ ಸಾಕು. ಅದಕ್ಕಿಂತ ಮೇಲೆ ಇಟ್ಕೊಂಡ್ರೆ ಏನು ಪರವಾಗಿಲ್ಲ, ಏನಾಗೋದಿಲ್ಲ. ಅದಕ್ಕಿಂತ ಮುಂಚೆ ಆದರೆ ಆಯಿಲೆಲ್ಲ ತೊಗೊಂಡಿರಲ್ಲ ಪೌಡರ್ಗೆ, ಅದು ಹಂಗಂಗೆ ಇದಾಗೋಗಿರೋ ಇರುತ್ತೆ. ಸೊ ಹಂಗಾಗಿ ನಾನು ಟೆನ್ ಮಿನಿಟ್ಸ್ವರೆಗೂ ಇಟ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ.
ಸೊ ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷ ಆದಮೇಲೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ ಪೌಡರ್ ಆಯಿಲ್ನ ಎಳ್ಕೊಂಡಿದೆ ಅಂತ ಅಂದ್ಬಿಟ್ಟು. ಜಾಸ್ತಿ ಏನು ಕಾಣ್ತಿಲ್ಲ, ಎಷ್ಟು ಇತ್ತು ನಾನು ಹಾಕಿದಾಗ, ಬಟ್ ಈಗ ಪೌಡರ್ ಎಷ್ಟು ಎಳ್ಕೊಂಡಿದೆ ನೋಡಿ. ಬರೀ ಇಷ್ಟೇ ನಿಮ್ಗೆ ಕಾಣ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಇದೆ. ಸೊ ಈ ರೀತಿಯಾಗಿ ಆರಾಮಾಗಿ ಹೋಗಿಸ್ಕೊಳ್ಬೋದು. ಏನು ಎಣ್ಣೆ ಬಿದ್ದೋಯ್ತು ಅಂತ ಅಂದ್ಬಿಟ್ಟು ಸೀರೆಗಳನ್ನೆಲ್ಲ ಬಿಸಾಕೋಕ್ಕೆಲ್ಲ ಹೋಗ್ಬೇಡಿ. ಡ್ರೆಸ್ಸೇ ಆಗಿರ್ಬೋದು, ಸೀರೆಗಳ್ನಾದರೂ ಆಗಿರ್ಬೋದು, ಆರಾಮಾಗಿ ಎಣ್ಣೆ ಆಗಿದ್ದರೆ ಯಾವುದಾದ್ರೂ ಪೌಡರಿಂದ ಯೂಸ್ ಮಾಡ್ಬೋದು. ಸೊ ಹಂಗಾಗಿ ಏನು ಟೆನ್ಷನ್ ಇಲ್ಲ. ಸೊ ಈ ರೀತಿಯಾಗಿ ನಾನು ಇದು ಮಾಡ್ತೀನಿ. ನೆಕ್ಸ್ಟು ಪೌಡರೆಲ್ಲ ಸೀರೆಯಲ್ಲಿ ಅದೇ ರೀತಿಯಾಗಿ ಉಳ್ಕೊಬಿಟ್ಟಿರುತ್ತಲ್ವ, ಅದನ್ನೆಲ್ಲ ರಿಮೂವ್ ಮಾಡೋದು ಯಾವ ಥರ ಅಂತ ನಾನು ತೋರಿಸ್ತೀನಿ. ಈಗ ಒಂದು ಕೆಳಗಡೆಗೆ ಚಾಪೆ ಅಥವಾ ಬಟ್ಟೆ ಏನಾದರೂ ಹಾಕ್ಕೊಳ್ಳಿ ಕೆಳಗಡೆಗೆ, because ನಾನು ಆವಾಗ ಮನೆ ಒರೆಸಿರೋದ್ರಿಂದ ಏನು ಗಲೀಜೇನು ಆಗಿರಲಿಲ್ಲ. ನಾನು ಆ ರೀತಿಯಾಗಿ ತೊಡೆ ಮೇಲೆ ಹಿಡ್ಕೊಂಡು ಒಂದು ವೈಟ್ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೊಂಡು ಎಲ್ಲೆಲ್ಲಿ ಪೌಡ್ರ್ ಹಾಕಿದ್ದೀರ ಆ ಜಾಗದಲ್ಲಿ ನೀಟಾಗಿ ಒಂದು ವೈಟ್ ಬಟ್ಟೆ ಅಥವಾ ನಿಮ್ಗೆ ಯಾವ್ದು ಸಿಗುತ್ತೆ ಚೆನ್ನಾಗಿರೋ ಬಟ್ಟೆ, ಗಲೀಜಾಗದೇ ಇರೋ ಬಟ್ಟೆ ತಗೊಂಡು ನೀಟಾಗಿ ಒರೆಸಿಡ್ಕೊಳ್ಳಿ. ನೀಟಾಗಿ ಪೌಡ್ರ್ ಯಾವ್ಯಾವ ಜಾಗದಲ್ಲಾಗಿದೆ ಆ ಜಾಗನ ನೀಟಾಗಿ ವೈಪ್ ಮಾಡ್ಕೊಂಡು ಬನ್ನಿ. ನಾನು ಅದೇ ರೀತಿಯಾಗಿ ಎಲ್ಲ ಸೈಡು ವೈಪ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಾನು ನೀಟಾಗಿ ಎಲ್ಲ ಸೈಡು ವೈಪ್ ಮಾಡ್ಕೊಂಡಾಯಿತು. ಲಾಸ್ಟ್ ಒಂದು ಸೈಡ್ ಇತ್ತು, ಸೊ ಅದನ್ನೂ ನೀಟಾಗಿ ಎಲ್ಲ ವೈಪ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಕೆಲವ್ರು ಹೇಳ್ತೀರಾ ಏನು ಬೇರೆ ಸೈಡು ಎಣ್ಣೆ ಇತ್ತು, ನೀವು ಈ ಕಡೆ ಸೈಡು ಭಾಗನ ತೋರಿಸಿದ್ದೀರಾ ಪೌಡರ್ ಹಾಕ್ಬಿಟ್ಟು ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಫುಲ್ ಸೀರೆನೇ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ ಒಂಚೂರು ಎಣ್ಣೆ ಇಲ್ದೇ ಯಾವ ರೀತಿಯಾಗಿ ಹೋಗ್ಸಿ ಅಂತ. ನೀವು ಡ್ರೈ ಕ್ಲೀನು ಅದು ಇದು ಅಂತೆಲ್ಲ ಕೊಟ್ಟರೆ ಸೀರೆನೇ ಹಾಳಾಗೋಗುತ್ತೆ. ಎಲ್ಲ ಸೀರೆನೂ ಅಲ್ಲ, ಕೆಲವು ಸೀರೆಗಳು ಒಂದೊಂದು ಸಹ ಆಗೋ ಚಾನ್ಸಸ್ ಇದೆ. ಸೊ ಈ ರೀತಿಯಾಗಿ ಮನೆಯಲ್ಲೇ ಸುಲಭವಾಗಿ ಮಾಡ್ಬೋದು. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank thank.